ಕಟ್ಟೆ ಒಡೆದ ಕಬ್ಬು ಬೆಳೆಗಾರರ ಆಕ್ರೋಶದ ಕಿಚ್ಚು. ಮುಧೋಳದಲ್ಲಿ ಪ್ರತಿಭಟನೆ ವೇಳೆ ಕಲ್ಲು ತೂರಾಟ ಆಗಿದೆ. ಪೊಲೀಸರ ಮೇಲೆ ಕಲ್ಲು ತೂರುವ ಎಕ್ಸ್ಕ್ಲೂಸಿವ್ ದೃಶ್ಯ. ಇದಾಗಬಾರ್ದಾಗಿತ್ತು ಇದಾಗಬಾರ್ದಾಗಿತ್ತು ಅಂತ ನಾವು ಯಾವಾಗಲೂ ಕೂಡ ಅನ್ಕೊಳ್ತಾನೆ ಇರ್ತೀವಿ. ಪ್ರತಿಭಟನೆ ನಡೀತಾ ಇದೆ ಹೌದು, ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದಾರೆ ಹೌದು, ಆದರೆ ಪೊಲೀಸರ ಮೇಲೆ ಕಲ್ಲು ತೂರುವುದು ಎಷ್ಟರ ಮಟ್ಟಿಗೆ ಒಳ್ಳೆಯದು? ಸಮೀರವಾಡಿ ಗೋದಾವರಿ ಸಕ್ಕರೆ ಕಾರ್ಖಾನೆ ಬಳಿ ಖಾಕಿಗೆ ಕಲ್ಲೇಟು. ಕಾರ್ಖಾನೆ ಬಳಿ ಜಮಾಯಿಸಿದ್ದ ಎರಡು ಗುಂಪು. ಕಾರ್ಖಾನೆ ಒಳಗೆ ಮತ್ತು ಹೊರಗಡೆ ಇದ್ದವರ ನಡುವೆ ಮಾತಿನ ಚಕಮಕಿ ನಡೆಯುತ್ತೆ. ಹೋರಾಟಗಾರರನ್ನ ತಡೆಯೋದಕ್ಕೆ ಬ್ಯಾರಿಕೇಡ್ ಹಾಕಿರ್ತಾರೆ ಪೊಲೀಸ್ನವರು. ಈ ವೇಳೆ ಏಕಾಏಕಿ ರೈತರು ಪೊಲೀಸರ ಕಡೆ ಕಲ್ಲು ತೂರ್ತಾರೆ. ಕಲ್ಲು ತೂರಾಟದಿಂದ ಎ ಎಸ್ ಪಿ ಮಹಾಂತೇಶ್ ಜಿದ್ದಿ ಕಾಲಿಗೆ ಗಾಯ ಆಗುತ್ತೆ. ಕಲ್ಲು ಅಂದ್ರೆ ಎಷ್ಟು ಬಿರ್ಸಾಗಿ ಹೋಗುತ್ತೆ, ಎಷ್ಟು ವೇಗವಾಗಿ ಹೋಗುತ್ತೆ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಈಗ ಪೊಲೀಸ್ನವರು ಅಲ್ಲಿ ಏನೋ ಅನಾ ಅಹಿತಕರ ಘಟನೆಗಳು ನಡೀಬಾರ್ದು ಅನ್ನೋ ಕಾರಣಕ್ಕೆ ಬ್ಯಾರಿಕೇಡನ್ನು ಹಾಕಿರ್ತಾರೆ. ಸೊ ಅದಕ್ಕೆ ರೈತರಿಗೆ ಕೋಪ ಬಂದ್ಬಿಟ್ಟಿದೆ ಅಂತೆ. ಕೋಪ ಬಂದು ಕಲ್ಲು ತೂರಿದ್ದಾರೆ. ಈಗ ರೈ ಪೊಲೀಸರ ಮೇಲೆ ಕಲ್ಲು ತೂರಿದ್ರೆ ಅದು ರೈತರಿಗೆ ನೆಗೆಟಿವ್ ಆಗುತ್ತಲ್ವಾ? ಸರ್ಕಾರವೂ ಕೂಡ ಸಿಟ್ಟಿಗೇಳುತ್ತೆ, ರೈತರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತೆ. ಯಾರೆಲ್ಲ ಕಲ್ಲು ತೂರಿದಾರೋ ಅವ್ರನ್ನೆಲ್ಲ ಅರೆಸ್ಟ್ ಮಾಡಲಾಗುತ್ತೆ. ನೋಡಿ ಅಲ್ಲಿ ಇದೆಲ್ಲ ಯಾಕೆ ಮಾಡಬೇಕು? ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ರೆ ಸಿ ಎಂ ಒ ಬರ್ತಾರೆ, ಒಂದಿನ ಪಿ ಎಂ ಒ ಬರ್ತಾರೆ. ಸೊ ಏಕಾಏಕಿಯಾಗಿ ಅವಸರದಲ್ಲಿ ಈ ರೀತಿಯಾಗಿ ಆಕ್ರೋಶದಿಂದ ಪೊಲೀಸ್ನವ್ರ ಮೇಲೆ ಯಾಕೆ ಕಲ್ಲು ತೂರೋದು? ಅವರು ಯಾರಿಗೂ ಕೂಡ ತೊಂದರೆ ಮಾಡ್ತಾ ಇಲ್ಲ, ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ದಾರೆ, ಭದ್ರತೆಗೋಸ್ಕರ ಇದ್ದಾರೆ ಪೊಲೀಸ್ನವರು. ಪಾಪ ಅವ್ರಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ ಸ್ವಾಮಿ? ಹೌದು, ನಿಮಗೆ ನಿಮ್ಮ ಬೇಡಿಕೆಗಳಿದಾವೆ, ರೈತರಿಗೆ ಬೇಡಿಕೆಗಳಿದಾವೆ, ಅದರಲ್ಲಿ ಏನೂ ತಪ್ಪಿಲ್ಲ. ಹಾಗಂತ ಪೊಲೀಸ್ನವ್ರ ಮೇಲೆ ಕಲ್ಲು ತೂರೋದು, ಪತ್ರಕರ್ತರ ಮೇಲೆ ಹಲ್ಲೆ ಮಾಡೋದು, ಮೊನ್ನೆ ಪತ್ರಕರ್ತರ ಮೇಲೂ ಕೂಡ ಹಲ್ಲೆ ಆಯಿತು. ಇದನ್ನೆಲ್ಲ ಮಾಡೋ ಅವಶ್ಯಕತೆ ಏನಿದೆ? ನಿಮ್ಮ ಬೇಡಿಕೆಗೆ ನಮ್ಮ ಸಪೋರ್ಟ್ ಕೂಡ ಇದ್ದೇ ಇದೆ. ಆದರೆ ಈ ರೀತಿಯಾದಂಥ ಘಟನೆಗಳನ್ನು ಯಾರೂ ಕೂಡ ಸಹಿಸಲ್ಲ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಅಶೋಕ್, ಸಂಪರ್ಕದಲ್ಲಿದ್ದಾರೆ. ಅಶೋಕ್, ನಿಜಕ್ಕೂ ಬೇಸರದ ಸಂಗತಿ ಇದು. ಕಲ್ಲು ತೂರುವಂತ ಅವಶ್ಯಕತೆ ಏನಿತ್ತು? ಯಾಕೆ ಪೊಲೀಸ್ನವ್ರು ಏನಾದರೂ ಲಾಠಿ ಚಾರ್ಜ್ ಮಾಡಕ್ ಬಂದಿದ್ರಾ?
ನಿಜಕ್ಕೂ ರಾಮ್, ಇದು ವಿಪರ್ಯಾಸದ ಸಂಗತಿ. ಯಾಕಂದ್ರೆ ಇವತ್ತು ನಡೆದಂತಹ ಘಟನೆ ಇದೊಂದು ರೈತ ಸಂಕುಲಕ್ಕೆ ಒಂದು ಕಪ್ಪು ಚುಕ್ಕಿ ಅಂತ ಹೇಳ ಹೇಳ್ಬೋದು. ಯಾಕಂದ್ರೆ ಒಳ ಇಲ್ಲಿ ಏನು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನಲ್ಲಿ ಇದ್ದಂತಹ ರೈತರು ಸರ್ಕಾರ ನಿಗದಿ ಮಾಡಿದಂತಹ ರಿಕವರಿ ಆಧಾರಿತ ದರಕ್ಕೆ ಒಪ್ಪಿಗೆ ಇರಲಿಲ್ಲ. ಅದನ್ನ ವಿರೋಧಿಸಿ ಕಳೆದ ಒಂದು ವಾರದಿಂದ ಆ ಏನು ಸಂಗೊಳ್ಳಿ ರಾಯಣ್ಣ ಮುಧೋಳ ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಪ್ರತಿಭಟನೆ ಕೂರ್ತಾ ಇದ್ರು. ಆ ಏನು ಈ ಒಂದು ನಾಲ್ಕೈದು ಬಾರಿ ಏನು ಸಂಧಾನದ ಸಭೆಗಳು ನಡೆದಿದ್ದು, ಡಿ ಸಿ ನೇತೃತ್ವದಲ್ಲಿ ಕಾರ್ಖಾನೆ ಮಾಲೀಕರಾಗಿರ್ಬೋದು, ರೈತರ ಸಭೆಗಳು ನಡೆದಿದ್ದು, ಅದಕ್ಕೂ ಕೂಡ ಕಾರ್ಖಾನೆ ಮಾಲೀಕರು ಒಪ್ಪಿಗೆ ಸೂಚಿಸಿರ್ಲಿಲ್ಲ. ಏನ್ ಸರ್ಕಾರದ ದರವನ್ನೇ ಕೊಡ್ತೀವಂತ ಪಟ್ಟು ಹಿಡಿದು ಅವರ ಹಠಕ್ಕೆ ಬಿದ್ದಂತೆ ವರ್ತಿಸಿದ್ರು. ಅದಕ್ಕೆ ಪೂರಕವೆಂಬಂತೆ ರೈತರು ಕೂಡ ನಮಗೆ ಏನು ಮೂರ್ ಸಾವಿರದ ಐದುನೂರು ದರ ಬೇಕು, ಅದನ್ನು ಪಡೆದೇ ತೀರ್ತೀವಿ ಅನ್ನೋ ಹಠಕ್ಕೆ ರೈತರು ಬಿದ್ದಿದ್ರು. ಈ ಮಧ್ಯದಲ್ಲಿ ದಿನಂಪ್ರತಿ ಏನು ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ವಿಭಿನ್ನ ಪ್ರತಿಭಟನೆಗಳ ಮೂಲಕ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಒಂದು ಸಂದೇಶ ರವಾನೆ ಮಾಡ್ತಿದ್ದಂತಹ ರೈತರ ಆಕ್ರೋಶ ಇವತ್ತು ಕಟ್ಟೆ ಹೊಡೆದಿತ್ತು. ಯಾಕಂದ್ರೆ ಬೆಳಗ್ಗೆಯಿಂದ ಸಂಜೆ ಐದು ಗಂಟೆವರೆಗೂ ಒಂದು ಕಾರ್ಖಾನೆ ಮಾಲೀಕರಿಗಿರ್ಬೋದು, ಜಿಲ್ಲಾಡಳಿತಕ್ಕಾಗಿರ್ಬೋದು ಗಡುವು ನೀಡಿದ್ರು. ರೈತರು ಬಂದು ವೇದಿಕೆಗೆ ಬಂದು ತಮ್ಮ ಏನು ಪರಿಷ್ಕ ಏನು ದರ ಇದೆ ಆ ದರವನ್ನ ಆ ಏನು ಕ್ಲಿಯರ್ ಮಾಡಬೇಕು, ಮತ್ತೆ ಅದನ್ನ ಘೋಷಣೆ ಮಾಡಬೇಕು, ವೇದಿಕೆ ಮುಖಾಂತರ ಘೋಷಣೆ ಆಗಬೇಕು ಅಂತ ಪಟ್ಟು ಹಿಡಿದಿದ್ರು. ಆದ್ರೆ ಗಡುವು ಸಮಯ ಮುಗಿದ್ರು ಕೂಡ ಯಾರು ಕೂಡ ಅತ್ತ ಸುಳಿದಿರ್ಲಿಲ್ಲ. ಈಗ ಹೀಗಾಗಿ ಏನು ಬೆಳಗ್ಗೆಯಿಂದಲೇ ಟ್ರ್ಯಾಕ್ಟರ್ ಅಲ್ಲಿ ನಗರದಲ್ಲಿ ಮುಧೋಳ ನಗರದಲ್ಲಿ ಟ್ರ್ಯಾಕ್ಟರ್ ರ್ಯಾಲಿ ಮಾಡಿಕೊಂಡು ಇದು ಪ್ರತಿಭಟಿಸ ಪ್ರತಿಭಟಿಸಿದಂತಹ ರೈತರು ಏನು ಆಕ್ರೋಶದ ಕಟ್ಟೆ ಹೊಡಿತು. ಐದು ಗಂಟೆ ಆದ್ರೂ ಯಾರು ಬರದೇ ಇದ್ದದಕ್ಕಾಗಿ ಏನು ಮುಧೋಳ ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ನೇರವಾಗಿ ಏನು ರಬಕವಿ ತಾಲೂಕಿನಲ್ಲಿರುವಂತಹ ಗೋದಾವರಿ ಸಕ್ಕರೆ ಕಾರ್ಖಾನೆ ಅಂತ ಹೆಜ್ಜೆ ಹಾಕಿದ್ರು. ಮಾರ್ಗ ಮಧ್ಯದಲ್ಲಿ ಟ್ರ್ಯಾಕ್ಟರ್ ನಿಂತಂತ ಏನು ರಸ್ತೆ ಪಕ್ಕದಲ್ಲಿ ನಿಂತಂತ ಟ್ರ್ಯಾಕ್ಟರ್ ಟ್ರಾಲಿಗಳನ್ನು ಸುಟ್ಟಾಕಿದ್ರು. ಆದ್ರೆ ಅಲ್ಲಿಂದ ಮುಂದೆ ಬಂದು ಗೋದಾವರಿ ಸಕ್ಕರೆ ಫ್ಯಾಕ್ಟರಿಗೆ ಆವರಣದಲ್ಲಿ ಒಳನುಗ್ಗುತ್ತಿದ್ದಂತೆ ಅಲ್ಲಿ ಅದಾಗ್ಲೇ ಏನು ರೈತರು ಬರ್ತಿದ್ದಂತೆ ಈ ಈ ಕಾರ್ಖಾನೆ ಆವರಣದಲ್ಲಿ ಒಂದು ಏನು ಕಬ್ಬಿನ ಫ್ಯಾಕ್ಟರಿಗಳನ್ನ ತದ್ದಂತ ಏನು ಟ್ರ್ಯಾಕ್ಟರ್ಗಳನ್ನ ತಂದು ಬಿಟ್ಟಂತಹ ಹೊರಗೆ ಇದ್ದಂತಹ ರೈತರು ಆಗಿರ್ಬೋದು, ಅಥವಾ ಅಲ್ಲಿ ಒಂದು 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 ಗುಂಪು ಅಲ್ಲಿ ಆಲ್ರೆಡಿ ಇತ್ತು. ಮತ್ತೆ ಈ ರೈತರು ಹೊರಗಡೆ ಬರ್ತಿದ್ದಂತೆ ಅಲ್ಲಿ ಇಬ್ಬರು ಮಧ್ಯೆನೂ ಎರಡು ಗುಂಪುಗಳ ಮಧ್ಯೆ ಪರಸ್ಪರ ಮಾತಿನ ಚಕಮಕಿ ಕೂಡ ನಡೆದಿದೆ. ಆ ದೃಶ್ಯಗಳಲ್ಲಿ ಗಮನಿಸಬಹುದು, ನಾವು ಏನು ಗ್ಯಾರಂಟಿ ನ್ಯೂಸ್ಗೆ ಲಭ್ಯ ಆಗಿರುವಂತಹ ದೃಶ್ಯಗಳಲ್ಲಿ ಗಮನಿಸಬಹುದು. ಈ ಅಲ್ಲಿ ಒಂದು ಕಲ್ಲು ತೂರು ಬರುತ್ತೆ ಆ ಹೊರಗೆ ಗುಂಪಿನ ಕಡೆ. ಆ ಒಂದು ಕಲ್ಲಿನಿಂದಾಗಿ ಪರಸ್ಪರ ಕಲ್ಲು ತೂರಾಟಗಳು ಆರಂಭ ಆಗುತ್ತೆ ಆರಂಭದಲ್ಲಿ. ಆದ್ರೆ ಈ ಇವು ಎರಡು ಎರಡು ಗುಂಪುಗಳ ಮಧ್ಯೆ ಪೊಲೀಸ್ ಸರ್ಪಗಳು ಅಲ್ಲಿ ಎದ್ದು ಕಾಣಿಸುತ್ತೆ. ಯಾಕಂದ್ರೆ ಅಡಿಷನಲ್ ಎಸ್ ಪಿ ಮಹಾಂತೇಶ್ ಜಿದ್ದಿ ಅವರ ಕೈ ಕಾಲು ಈಗ ಫ್ರಾಕ್ಚರ್ ಆಗಿರುವಂತದ್ದು. ಗಂಭೀರ ಗಾಯಗಳಿಂದಾಗಿ ಅವರು ಬಾಗಲಕೋಟೆ ಖಾಸಗಿ ಖಾಸಗಿ ಆಸ್ಪತ್ರೆಗೆ ಹಾಕಿ ಅವರನ್ನ ಚಿಕಿತ್ಸೆ ಕೊಡಿಸಲಾಗುತ್ತದೆ. ಅದಲ್ಲದೆ ಹೆಚ್ಚಿನ ಹೆಚ್ಚಿನ ಚಿಕಿತ್ಸೆಗೂ ಬೆಂಗಳೂರಿಗೆ ಏನು ರವಾನೆ ಮಾಡ್ತಿದ್ದಂತ ಒಂದು ಮಾಹಿತಿ ಲಭ್ಯ ಆಗಿರುವಂತದ್ದು. ಈ ನಡುವೆ ಈ ಅಷ್ಟೆಲ್ಲ ಸರ್ಪಗಾವಲು ಆಗಿರ್ಬೋದು, ಮತ್ತೆ ಎಸ್ ಪಿ ಸಿದ್ಧಾರ್ಥ ಗೋಯಲ್ ಕೂಡ ಸ್ಥಳದಲ್ಲಿ ಬೀಡು ಬಿಟ್ಟಿದ್ರು. ಇವರು ಅವ್ರ ನೇತೃತ್ವ ಅವ್ರ ಸಮ್ಮುಖದಲ್ಲಿ ಈ ಒಂದು ಗಲಾಟೆ ಆರಂಭ ಆಗುತ್ತೆ. ಆದ್ರೆ ಕಲ್ಲು ತೂರಿ ಬಂದಿದ್ರಿಂದಾಗಿ ಒಂದೇ ಕೇವಲ ಒಂದೇ ಒಂದು ಆರಂಭದಲ್ಲಿ ಕಲ್ಲು ತೂರಿ ಬರುತ್ತೆ. ಆ ಕಲ್ಲು ತೂರಿ ಇದ್ದರಿಂದಾಗಿ ಎರಡು ಎರಡು ಗುಂಪುಗಳ ನಡುವೆ ಏನು ಗಲಾಟೆ ಆರಂಭ ಆಗುತ್ತೆ. ಎರಡು ಗುಂಪಿನವರು ಕೂಡ ಅಲ್ಲಿ ಕಲ್ಲು ತೂರುವ ಒಂದು ದೃಶ್ಯ ಅಲ್ಲಿ ಕಂಡು ಬರ್ತಾ ಇರುವಂತದ್ದು. ಅದಲ್ಲದೆ ಈ ಕಲ್ಲು ತೂರ್ತಿದ್ದಂತೆ ಏನು ಅಲ್ಲಿ ಬಂದೋಬಸ್ತ್ಗೆ ನಿಯೋಜನೆಗೊಂಡಿದ್ರು. ಬ್ಯಾರಿಕೇಡ್ ಹಾಕಿದ್ದಿ ಹಾಕಿ ಈಗ ಏನು ಬಂದೋಬಸ್ತ್ ಮಾಡ್ತಾ ಇದ್ರು ಪೊಲೀಸರು, ಅವರಿಗೆ ಕಲ್ಲು ಬರ್ತಾ ಇದ್ದಂತೆನೆ ಅವರು ಪಕ್ಕಕ್ಕೆ ಸರಿದುಕೊಳ್ತಾರೆ. ಹೀಗಾಗಿ ಬ್ಯಾರಿಕೋಡ್ ಬ್ಯಾರಿಕೇಡ್ ಏನಿದೆ ಕ್ಲಿಯರ್ ಏನು ಏನು ಓಪನ್ ಆಗುತ್ತೆ. ಇದರಿಂದ ಒಳ ಏನು ಕಾರ್ಖಾನೆ ಒಳಗೆ ಏನು ರೈತರು ನುಗ್ತಾರೆ. ಈ ಅಲ್ಲಿಂದ ನುಗ್ಗು ನುಗ್ಗುವ ನುಗ್ಗಿದ ತಕ್ಷಣ ಎರಡು ಗುಂಪಿನ ಕಡೆಯಿಂದ ಈ ಏನು ಟ್ರ್ಯಾಕ್ಟರ್ ಏನು ಗೋದಾವರಿ ಸಕ್ಕರೆ ಕಾರ್ಖಾನೆಯ ಆವರಣದಲ್ಲಿ ನಿಲ್ಲಿಸಿದಂತ ನೂರಾರು ಟ್ರ್ಯಾಕ್ಟರ್ಗಳತ್ತ ಜನ ಅಲ್ಲಿರುವಂತ ರೈತರು ಏನು ಮುಂದೆ ಧಾವಿಸ್ತಾರೆ. ಹೀಗಾಗಿ ಅಲ್ಲಿ ನೋಡ್ ನೋಡದಂತೆ ಆ ಕಬ್ಬಿನ ಫ್ಯಾಕ್ಟರಿಗಳು ಉರಿಯಲಾರಂಭಿಸುತ್ತದೆ. ಆದ್ರೆ ಈ ಈ ನಡುವೆ ಏನು ಆ ಟ್ರ್ಯಾಕ್ಟರ್ಗಳಿಗೆ ಯಾರು ಬೆಂಕಿ ಹಚ್ಚಿದನ್ನೋದು ಕೂಡ ಈ ಯಕ್ಷ ಪ್ರಶ್ನೆಯಾಗಿ ಕಾಡ್ತಿರುವಂತದ್ದು. ಆ ದೃಶ್ಯಗಳಲ್ಲಿ ಈಗ ಸಕ್ಕರೆ ಕಾರ್ಖಾನೆ ಆವರಣದಲ್ಲಿ ಸಿಸಿ ಕ್ಯಾಮೆರಾಗಳನ್ನ ಅಳವಡಿಸಲಾಗಿದೆ. ಅದಲ್ಲದೆ ಏನು ಈ ಭದ್ರತೆಗಾಗಿ ನಿಯೋಜನೆಗೊಂಡಂತ ಪೊಲೀಸರ ಕೈಯಲ್ಲಿ ಕೂಡ ಕ್ಯಾಮೆರಾಗಳು ಇರುವಂತದ್ದು. ಆದ್ರೆ ಇದನ್ನ ಸ್ಪಷ್ಟವಾಗಿ ಆ ತನಿಖೆಯಿಂದ ಮಾತ್ರ ಗೊತ್ತಾಗಬೇಕಾಗಿದೆ ರಾಮ್.
Okay,
ಈಗ ಸದ್ಯಕ್ಕೆ ಈ ಘಟನೆಗೆ ಕಾರಣ ಆದವರು ಏನ್ ಕಬ್ಬಿನ ಫ್ಯಾಕ್ಟರಿ ಆವರಣದಲ್ಲಿರುವಂತಹ ರೈತರ ಅಥವಾ ಇಲ್ಲಿ ಪ್ರತಿಭಟನೆಯಿಂದ ಬಂದಂತ ರೈತರು ಈ ಈ ಒಂದು ಕೃತ್ಯಕ್ಕೆ ಕಾರಣರಾದ್ರ ಯಾರು ಎಂಬುದೇ ಈಗ ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಪೊಲೀಸ್ ತನಿಖೆಯಿಂದ ಮಾತ್ರ ಈ ಒಂದು ಘಟನೆಗೆ ನಿಖರ ಯಾರು ಯಾರು ಈ ತಪ್ಪಿತ ಈ ಘಟನೆಗೆ ತಪ್ಪಿತಸ್ಥರು ಯಾರು ಅನ್ನೋದು ಬೆಳಕಿಗೆ ಬರಬೇಕಾಗಿದೆ ರಾಮ್.
yes, Thank you Ashok ತಮ್ಮೆಲ್ಲ ಮಾಹಿತಿಗಾಗಿ.